ನಾನು ಪನ್ನೆ ಕ್ವಶನ್
ಹಾ, ಜೋರ್ಪಣ್ಣೆ ಕೂಡ ಕೇಳಿ ಅರ್ಥ ಆಗ್ತದೆ.
ಎಳೆದ್ರೆ ಉದ್ದ ಆಗುವಂಥದ್ದು ರಬ್ಬರ್ ಬ್ಯಾಂಡ್ ಅದ್ ಅಲ್ವಾ?
ಹಾ.
ಅದೇ ರೀತಿ ಇನ್ನೊಂದು ವಸ್ತು ಇದೆ, ಅದು ಎಳೆದ್ರೆ ಗಿಡ್ಡ ಆಗ್ತಾ ಹೋಗ್ತದೆ,
ಎಳೆದ್ರೆ ಗಿಡ್ಡ ಆಗ್ತದೆ.
ಗಿಡ್ಡ ಗಿಡ್ಡ ಆಗ್ತಾ ಹೋಗ್ತದೆ.
ಒಳ್ಳೇದಲ್ಲ ಆರೋಗ್ಯಕ್ಕೆ, ಹೌದಾ?
ಹೌದು, ಅದು ಮತ್ತೆ ಅದು ಮತ್ತೆ ಪ್ರಶ್ನೆ.
ಅದು ಕ್ಲೂ ಬೇಕು ಅಂತಂದ್ರೆ ಕೇಳಿ, ಮೆಲ್ಲ ನಗ್ತಾ ನಗ್ತಾ ಕ್ಲೂ ಕೇಳಿ ಮಕ್ಕಳೇ, ಟೀಚರ್ ಹೇಳಿಕೊಡ್ತಾರೆ.
ಅದು
ಆದ್ರೆ ಮೊದಲಿಗೆ ಮೊದಲು ಥಿಂಕ್ ಮಾಡಿ ನೀವು.
ಅದು
ಥಿಂಕ್ ಮನ್ಸು ಗೊತ್ತಿಲ್ಲ ಅಂತಾದ್ರೆ ಮಾತ್ರ ಕ್ಲೂ ಕೊಡೋದು.
ಅವರು ಅವರು ಇನ್ನೊಂದು ಕ್ಲಾಸ್ ಟೀಚರ್ ಬಂದು ಹೇಳಿಕೊಡ್ಬಾರ್ದಲ್ಲ, ನಾನು ಹೇಳಿಕೊಡುವಾಗ ಅಲ್ವಾ?
ಅದೇ
ಹೇಳಿಕೊಡ್ಬೇಡಿ, ಕ್ಲೂ ಕೊಡ್ಬೇಡಿ ಈಗ.
ನಾನೇ ಕ್ಲೂ ಅದು ಮಕ್ಕಳಲ್ವಾ, ಪಾಪ
ಅಲ್ಲ, ಸ್ವಲ್ಪ ಥಿಂಕ್ ಮಾಡಲಿ.
ತಿನ್ನುವ ಐಟಮ ಅಲ್ವಾ?
ಅಲ್ಲ, ಇನ್ನೂ ಐಟಮ್ ಅಲ್ಲ.
ಬ್ರೇಕ್ ಆಗ್ತದಾ?
ಹಾ, ಬ್ರೇಕ್ ಇಲ್ಲ, ಬ್ರೇಕ್ ಆಗುದಿಲ್ಲ,
ಬ್ರೇಕ್ ಆಗ್ತದಾ? ಅದು ಅದರಷ್ಟಕ್ಕೆ ಚಿಕ್ಕದಾಗ್ತದೆ.
ಚಿಕ್ಕದಾಗ್ತಾ ಹೋಗ್ತದೆ ಅದು.
ಕರೆಕ್ಟ್ ಎಕ್ಸ್ಪ್ಲನೇಷನ್ ಕರೆಕ್ಟ್ ಇಲ್ಲ.
ಹೌದು, ಸರಿಯಾಗಿ ಹೇಳಬೇಕು. ಟೀಚರ್ ಹೇಳಿದ ಅರ್ಥ ಆಗ್ಲಿಲ್ಲ ಮಕ್ಕಳಿಗೆ.
ವೆರಿ ಗುಡ್.
ಏನು ಆನ್ಸರ್? ಸರಿ ಸರಿ ಸರಿ, ಬೇಡ ಬೇಡ.
ಸಿಗರೇಟ್ ಅಥವಾ ಬೀಡಿ ಎಳ್ದಷ್ಟು ಗಿಡ್ಡ ಹಾಕಿ ಹೋಗುದು, ಸಿಗರೇಟ್
ಏನು
I
ಅಥವಾ ಬೀಡಿ.
ಓ ಮಕ್ಕಳಿಗೆ ಅದೇ ಸಣ್ಣ ಮಕ್ಕಳಿಗೆ ಇದೆಲ್ಲ ಹೇಳಿಕೊಡ್ಕೂಡ್ದು.
cigarette. ಅದು
ಒಳ್ಳೇದಲ್ಲ, ಹೌದು. ಆದ್ರೆ ಕೆಲವು ಎಳಿತಾರೆ, ನೋಡಿದಿರಲ್ಲ ನೀವು, ಟಿವಿಯೆಲ್ಲ ತೋರಿಸ್ತಾರಲ್ಲ, ನೀವು ನಮಗಂತಲ್ಲ ಅದು, ಗಂಡಸರು ಎಳಿತಾರೆ, ಫಾರಿನಲ್ಲಿ ಹೆಂಗಸರು ಸಹ ಎಳಿತಾರೆ ಅಲ್ವಾ?
ಆದ್ರೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಆರೋಗ್ಯಕ್ಕೆ ಒಳ್ಳೇದಲ್ಲ. ನಾವು ತಿನ್ನುದು ನೂಡಲ್ಸ್, ನೂಡಲ್ಸ್ ನೂಡಲ್ಸ್ ಆರೋಗ್ಯಕ್ಕೆ ಒಳ್ಳೇದಾ?
ಕ್ಯಾನ್ಸರ್ ಬರ್ತದೆ. ಅದು ಪಿಗ್ಗಿದು ಫ್ಯಾಟ್ ಅಲ್ಲಿ ಮಾಡ್ತಾರೆ.
ಎಲ್ಲ ಗೊತ್ತುಂಟು, ವೆರಿ ಗುಡ್, ಎಲ್ಲ ಗೊತ್ತು. ನಾನು ತಿನ್ನಬಾರ್ದಲ್ಲ ನೀವು ತಿನ್ನೋದಿಲ್ವಾ? ಮ್ಯಾಗಿ ಮನೆಯಲ್ಲಿ ಮಾಡುದಿಲ್ವಾ?
ವೇಫರ್ಸ್, ಕುರ್ಕುರೆ ಯಾವುದು
ಮಾಡ್ತಾರೆ ಮಾಡ್ತಾರೆ. ಮ್ಯಾಗಿ ಯಾರು ಮನೆಯಲ್ಲಿ ಮಾಡ್ತಾರಲ್ಲ ಎಲ್ಲಿ?
ಅಮ್ಮ ಬಿಡುದಿಲ್ಲ, ಅಮ್ಮ ಬಿಡುದಿಲ್ಲ.
ಅಮ್ಮ ಬಿಡುದಿಲ್ಲ. ವೆರಿ ಗುಡ್. ಇನ್ನು ಕಮ್ಮಿ ಮಾಡಿ ಆಯ್ತಾ?
ಓವರ್ ಡಿಟರ್ಜೆಂಟ್ ಪೌಡರ್ ಹಾಕ್ತಾರೆ.
ಇಲ್ಲಿ ಯಾವ ಮಕ್ಕಳಿಗೆಲ್ಲ aduge ಮನೆಗೆಲ್ಲ ಹೋಗೋದು ಗೊತ್ತು?
ಹಾ.
ಎಷ್ಟು ಜನ ಮಕ್ಕಳೆಲ್ಲ ಹೋಗ್ತಾರೆ aduge ಮನೆಗೆ? ಸುಮ್ಮನೆ ಹೋಗಿ ನೀರು ಕುಡಿದು ಬರೋದಲ್ಲ, ಅದು ಬಿಟ್ಟು ಜೀರಿಗೆ ಆಗಲಿ, ಕೊತ್ತಂಬರಿ ಆಗಲಿ, ಮೆಣಸು ಪರಿಚಯ ಇದೆಯಾ ಅದರದ್ದೆಲ್ಲ? ಪರಿಚಯ ಇದೆಯಲ್ಲ? ಈಗ ನಾವು ತೋರಿಸ್ತೇವೆ, ಅದರಲ್ಲಿ ಏನೇನಿದೆ ಹೇಳಬೇಕು, ಯಾವ ರೀತಿ ಯಾವ್ದ್ಯಾವ್ದಕ್ಕೆ ಯಾವ್ದಾವ್ದು ಮಿಕ್ಸ್ ಮಾಡಿದ್ರೆ ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತೇಳಿ ನೋಡ್ಬೇಕು.
ಹಾ.
ಅದನ್ನು ಒಂದು ಚಾರ್ಟ್ ಹಾಕಿ, ನಿಮ್ಮ ಮಕ್ಕಳಿಗೆ ಚಾರ್ಟ್ ಡಿಸೈನ್ ಇಷ್ಟ ಅಲ್ವಾ, ಯಾವ ರೀತಿ ಪದಾರ್ಥ ಮಾಡೋದು ಅಂತೇಳಿ ನಾವು ಹೇಳ್ತೇವೆ. ಸರಿಯಾಗಿ ನೋಡ್ಕೊಳ್ಳಿ. ಯಾವ ಕೋಸಂಬರಿಗಳನ್ನೆಲ್ಲ ತಿಂದಿದ್ದೀರಾ? ಯಾವ ಕೋಸಂಬರಿಗಳನ್ನು
ಯಾವ kosambari ತಿಂದಿದ್ದೆ?
ಯಾವ ಕೋಸಂಬರಿಗಳನ್ನೆಲ್ಲ ತಿಂದಿದ್ದೀರಾ? ಯಾವ ಬೇಳೆ ಅಥವಾ ಯಾವ ಕೋಸಂಬರಿಗಳನ್ನೆಲ್ಲ ತಿಂದಿದ್ದೀರಾ?
ಕಾರ್ನ್ kosambari ತಿಂದಿದ್ಯಾ? ಕಾರ್ನ್ kosambari, ಜೋಳದ, ಹೆಸರು ಬೇಳೆ, ಕಡಲೆಬೇಳೆ.
ಹೆಸರು ಬೇಳೆ, ಕಡಲೆಬೇಳೆ, ಹೆಸರು ಕಾಳು ಅಲ್ವಾ, ಮತ್ತೆ ಎಲ್ಲ ತರಕಾರಿಗಳು ಈ ಥರ ಅದನ್ನೆಲ್ಲ ತಿಂತೀರಾ? ಅದನ್ನು ಯಾವ ಯಾವ ರೀತಿ ವೆರೈಟಿ ವೆರೈಟಿ
ಕಾರ್ನಿದು ಕಾರ್ನಿದು
ಕಾರ್ನ್ ಮಾಡ್ತಾರಲ್ಲ, ತಿಂದಿದ್ಯಾ? ಇಷ್ಟನಾ ನಿಂಗೆ? ಇವತ್ತು ಕೂಡ ಮಾಡಿ ಕೊಡ್ತೇನೆ ನಿಮ್ಗೊಂದು. ಯಾವಾಗಲೂ ನಾವು ಆದಷ್ಟು ಹಸಿ ವಸ್ತುಗಳನ್ನು ಆದಷ್ಟು ತಿನ್ಬೇಕು. ಅದರಿಂದ ಏನಾಗುತ್ತೆ?
ಆಹಾರ ಆಹಾರ ಎಲ್ಲ ಜಾಸ್ತಿ ತಿಂದ್ರೆ ಹೊಟ್ಟೆ ಸೂಪರ್.
ಆರೋಗ್ಯವಾಗಿರುತ್ತಲ್ವಾ? ಹಾ, ಎಲ್ರು ತಿಂತೀರಲ್ಲ ಕೋಸಂಬರಿಗಳನ್ನ?
ಹೊಟ್ಟೆ ನೋವು ಬರಲ್ಲ.
ಕೋಸಂಬರಿಗಳನ್ನು ತಿಂತೀರಲ್ಲ ಎಲ್ರು? ಎಲ್ರು ಇಷ್ಟಪಟ್ಟು ತಿಂತೀರಲ್ವಾ? ಈಗ ಮಾಡ್ತೇವೆ, ಯಾವ ರೀತಿ ಮಾಡುದು ಅಂತೇಳಿ ನೋಡಿ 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 ನಾನು ಯಾವ ರೀತಿ ಮಾಡ್ಬೋದು ಅಂತೇಳಿ ನೀವು ನೀವು ಕೂಡ ಮಿಕ್ಸ್ ಮಾಡ ಮಾಡ್ಬೋದು.
ನೀವು ಇದು ಯಾವ ಬೇಳೆ ಅಂತ ಹೇಳಿ.
ಬನ್ನಿ, ಎಲ್ರು ಬನ್ನಿ ಮಕ್ಕಳೇ.
ಇದು ಯಾವ ಬೇಳೆ? ಆ?
ಹೆಸರುಬೇಳೆ.
ಕರೆಕ್ಟ್, ಗೊತ್ತಲ್ಲ?
ಇದು ನೆನೆಸಿರುವಂತಹ ಹೆಸರುಬೇಳೆ. ಇದನ್ನು ಮಿನಿಮಮ್ ಅಂದ್ರೆ ಒಂದು ಮೂರರಿಂದ ನಾಲ್ಕು ಗಂಟೆ, ಮೂರು ಗಂಟೆ ಸಾಕು. ಇದು ಸಣ್ಣ ಸಣ್ಣ ಕಾಳಾಗಿರೋದ್ರಿಂದ ಮೂರು ಗಂಟೆ ಸಾಕಾಗುತ್ತೆ ನೆನೆಸೋಕೆ.
ಮಾಡುವಾಗ
ಹಾ, ಒಂದು ನಿಮಿಷ. ಈ ಕೋಸಂಬರಿ ಬರೋದುಂಟು, ಒಂದು ನಿಮಿಷ.
ಇದು ಇಡ್ಲಿಯ ಸಾರು ಗೊತ್ತಾಯ್ತಲ್ಲ? ಇದು ಇಡ್ಲಿ, ಕ್ಯಾರೆಟ್, ಇದು
ಅವಳ ಆ ಅಂಡೆ ತೊಳೆ ಜಾದ ಉಂಡು ಸುಲಾ I ತೊಳೆ ಉಂಡ ಸುಲ
ಹಾ ಮಕ್ಕಳೇ ನೋಡಿ, ಈಗ ನಮ್ಮ ಜೊತೆ ಇರುವವರು ಚೇತನ ರಾವ್ ಅಂತ ಹೇಳಿ, ಅವರು ನಮಗೆ ಹೆಸರು ಬೇಳೆ ಹಾಕಿ ಮಾಡುವಂತಹ ಕೋಸಂಬರಿಗಳನ್ನು ಯಾವ ರೀತಿ kosambari ಯಾವ ರೀತಿ ಮಾಡುದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾರೆ.
ಇಲ್ಲ ಇದ್ದಿಗಾರ ಇದ್ದಿಗಾರ ಅಸಕ ಅವು ಇಲ್ಲಿಗಾರ ಸಿತ್ತೆ ಪೋಡು.
ಸರಿ ನೋಡಿ, ಇನ್ನು ಮಧ್ಯೆ ಬನ್ನಿ, ನೀವು ಕೂಡ ಮಾಡ್ಬೇಕು, ಮಿಕ್ಸ್ ಮಾಡ್ಬೇಕು. ಯಾವುದು ಯಾವುದು ನಿಮಗೆ ಪರಿಚಯ ಇಲ್ಲ, ಯಾವುದು ಗೊತ್ತಿಲ್ಲ ಅದನ್ನು ಕೇಳಿ ಹೇಳ್ತೇನೆ ನಾನು.
ಹೇಳಲಿಕ್ಕಿದೆ. This is ಲಾಸ್ಟಿಗೆ ಫೈನಲ್ ಡೇ.
ಮೊದಲು ಯಾವ್ದು ಹಾಕುದು ಹೇಳಿ?
kosambari ಏನಾಗಿದೆ ಅಂತ ಹೇಳಿ.
ಹಾ, ನೆನೆಸಿರುವಂತಹ ಹೆಸರು ಬೇಳೆಯನ್ನು ಮೊದಲು ಹಾಕಬೇಕು.
ಅಲ್ಲಿ ಕಾಂಚನ ಹತ್ರ
ಕಟ್ ಮಾಡಿ.
ಮಾಡಿ
ಆಮೇಲೆ ಮುಳ್ಳು ಸೌತೆಯನ್ನ ಕಟ್ ಮಾಡಿಟ್ಟಿದ್ದಾರಲ್ಲ, ಅದನ್ನು ಹಾಕ್ಬೇಕು. ಮೊದಲು ಯಾವ್ದು ಹಾಕಿರೋದು? ಹೆಸರು ಬೇಳೆ, ನೆನೆಸಿರುವಂತಹ ಹೆಸರು ಬೇಳೆಯನ್ನು ಹಾಕಿದ್ದಾರೆ. ಆಮೇಲೆ ಇದಕ್ಕೆ ಯಾವ್ದು ಹಾಕಿರೋದು?
ಮುಳ್ಳು ಸೌತೆ.
ಮುಳ್ಳು ಸೌತೆ. ಹಾ, ಮುಳ್ಳು ಸೌತೆಯನ್ನು ಹಾಕಿದ್ದಾರೆ.
ಕ್ಯಾರೆಟ್ ತುರ್ದ ತುರ್ದ ಕ್ಯಾರೆಟ್,
ಆನಂತರ ತುರಿದಿರುವಂತಹ ಹಾ ತುರಿದಿರುವಂತಹ ಕ್ಯಾರೆಟ್,
ಕ್ಯಾರೆಟ್.
ಇಡೀ ಹೆಸರು ನೆನೆಸಿಟ್ಟದ್ದು.
ಇಡೀ
ನೆನೆಸಿರುವಂತಹ ಹೆಸರು ಕಾಳನ್ನು ಹಾಕಿದ್ದಾರೆ.
ಮತ್ತೆ ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿದ್ದಾರೆ, ಅದನ್ನು ಅದ್ರ ಜೊತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಏನು ಹಾಕ್ತಾ ಇದ್ದಾರೆ?
ಉಪ್ಪು.
ಉಪ್ಪು. ಉಪ್ಪು ಹಾಕಿದ್ರೆ ರುಚಿ ಇರಲ್ವಲ್ಲ, ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಲ್ವಾ?
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪಿಗಿಂತ ರುಚಿ ಇಲ್ಲ ಡ್ಯಾಶ್.
ಲಿಂಬೆ ಹುಳಿ, ಹುಳಿಗೆ ಲಿಂಬೆ ಹುಳಿ.
ಹಾ, ಟೇಸ್ಟ್ ಬೇಕಲ್ಲ?
ಉಪ್ಪಿಗಿಂತ ರುಚಿ ಇಲ್ಲ ಡ್ಯಾಶ್. ತಾಯಿಗಿಂತ ಬಂಧು ಇಲ್ಲ.
ತಾಯಿಗಿಂತ
ವೆರಿ ಗುಡ್.
ಮತ್ತೆ ಮಿಕ್ಸ್ ಮಾಡಿ
ಯಾವ ರೀತಿ ಮಿಕ್ಸ್ ಮಾಡುದು ನೋಡಿ, ಸರಿಯಾಗಿ ಮಿಕ್ಸ್ ಮಾಡ್ಬೇಕು. ಎಲ್ಲಾ ಕಡೆನೂ ಒಂದೇ ರೀತಿಯಾಗಿ ಮಿಕ್ಸ್ ಆಗ್ಬೇಕು. ಇಲ್ಲದ್ರೆ ಒಂದು ಕಡೆ ಉಪ್ಪು ಜಾಸ್ತಿ ಆಗುತ್ತೆ, ಹುಳಿ ಜಾಸ್ತಿ ಆಗುತ್ತೆ, ಆ ರೀತಿ ಆಗ್ಬಾರ್ದು, ಆಗ್ಬಾರ್ದಲ್ವಾ? ಇದಕ್ಕೆ ಇಂಗು ಬೇಕಿದ್ರು ಹಾಕುದು.
ಹಿಂಗಾಕು.
ಹಾ ಹಾ
ಮೆಣಸು ತಂದೇನೆ, ಇದನ್ನು ಸಣ್ಣ ಕಟ್ ಮಾಡಿ ಹಾಕು, ಇಲ್ಲಾಂದ್ರೆ ಒಬ್ಬ ಮನೆಯಲ್ಲೆಲ್ಲ ಒಗ್ಗರಣೆ ಹಾಕಿ
ಆಕಳೆ ಮೈಕ್ ಆಕಳೆ.
ಹಾ ಇದನ್ನ ಪಾತ್ರೆ
ಆಯ್ತು.
ಹಾ, ಕಡೆಗೆ ಹೋಗ್ಬೇಕಾ?
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು
ಮಾಡಿ
ಆಯ್ತು ಆಯ್ತು ಆಯ್ತು.
ಹೆಲ್ತಿ ಫುಡ್. ಇದರಿಂದ ಯಾವ್ದೆಲ್ಲ ಆಯ್ತಂತೆ? ಕಣ್ಣಿನ ಪ್ರಾಬ್ಲಮ್ ಬರಲ್ಲ ಮಕ್ಕಳಿಗೆ. ಯಾವ ಪ್ರಾಬ್ಲಮ್ ಬರಲ್ಲ? ಕಣ್ಣಿನ ಪ್ರಾಬ್ಲಮ್ ಬರಲ್ಲ. ಕ್ಯಾರೆಟ್ ಯಾವ್ದಕ್ಕೆ ಒಳ್ಳೇದು? ಹಾ, ಒಳ್ಳೇದು. ಆಮೇಲೆ ಮುಳ್ಳು ಸೌತೆ ಕಣ್ಣಿಗೆ ಒಳ್ಳೇದು. ನಮ್ಮ ಈ ಬೇಸಿಗೆಕಾಲದಲ್ಲಿ ಮುಳ್ಳು ಸೌತೆ ತಿನ್ನೋದ್ರಿಂದ ಏನಾಗುತ್ತೆ?
ತಂಪಾಗುತ್ತೆ.
ತಂಪ, ಅದೇ ತಂಪು ಮಾತ್ರ ಅಲ್ಲ, ಅದು ಹೈಯೆಸ್ಟ್ ಇರೋದು ನೀರಿನ ಅಂಶ. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಆ, ಆ, ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದು ನಮ್ಮ ದೇಹಕ್ಕೆ ಒಳ್ಳೇದು. ಹಾ? ಆಮೇಲೆ ಹೌದೌದು.
ಹೈಡ್ರೇಟೆಡ್
ಆಮೇಲೆ ಉಳಿದ ಕೋಸಂಬರಿಗಳನ್ನು ಆಮೇಲೆ ಹೇಳಿಕೊಡ್ತೇವೆ. ಈಗ ಹೋಗಿ ಕೆಳಗೆ ಹೋಗಿ, ಆಯ್ತಾ?
ಕೆಳಗೆ.
ನೀವು ಕೂಡ ಎಲ್ಲ ಆ ಕಡೆ ಕೂತ್ಕೊಳ್ಳಿ, ಆ ಕಡೆ ಕಾಣಿಸ್ಕೊಳ್ಳಿ ಕೊಳ್ಳಿ. ನಮಗೆ ಆಡಿಯನ್ಸ್ ಕೂಡ ಆಯ್ತಾ? ಹಾ, ಮಕ್ಕಳೇ, ಈಗ ನಾವು ಆನ್ ಮಕ್ಕಳೇ, ಈಗ ಆಗ ಆಗ ಯಾವ kosambari ಹೇಳಿಕೊಟ್ಟಿರೋದು? ಆಗ ಯಾವ kosambari ಹೇಳಿಕೊಟ್ಟಿರೋದು?
ಯಾವ ಬೇಳೆ?
ಅದು ಅವ್ರು ಕೇಳ್ತಾರೆ ಹೆಸರುಬೇಳೆ ಹೇಗಿತ್ತು?
ಹೆಸರುಬೇಳೆ. ನಾವು ತಿನ್ಲಿಲ್ಲ.
ಆಮೇಲೆ ಊಟ ಮಾಡುವಾಗ ಬಡಿಸ್ತಾರೆ, ತಿನ್ನಿ, ಟೇಸ್ಟ್ ನೋಡಿ ಹೇಳಿ. ಹಾ, ಈಗ ಇದನ್ನು ನೀವು ಮಾಡ್ತಾ ಇದ್ದೀರಾ. ಹಾ, ತುಂಬಾ ಚೆನ್ನಾಗಿ ಮಾಡಬೇಕು. ಮತ್ತೆ ಊಟ ಮಾಡುವಾಗ ಇದನ್ನು ಹಾಕ್ತಾರೆ, ಹೇಗಾಗುತ್ತೆ ಅಂತ ಹೇಳಿ. ಹಾ, ಆಮೇಲೆ ಆಮೇಲೆ ಹೇಳ್ಕೊಡ್ತೇವೆ ಯಾವ ರೀತಿ ಮಾಡೋದು ಅಂತೇಳಿ. ಈಗ ಇಲ್ಲಿ ಮಾಡಿ ಮನೆಗೆ ಹೋದ ನಂತರ ಎಕ್ಸ್ಪೆರಿಮೆಂಟ್ ಮಾಡಿ ಎಲ್ಲರೂ ಹೋಗಿ. ಅಮ್ಮ ಕೇಳಿ ಕಲ್ತ್ಕೊಳ್ಳಿ, ಮಾಡ್ತೀವಿ ಅಮ್ಮ. ಮಾಡಿ ಬಡಿಸುವಾಗ ನಿಮಗೆ ಹೋದಕ್ಕೆ ಹೇಳಿ ನೀವೇ ಮಾಡಿ. ಮತ್ತೆ ನಾಳೆ ಬಂದು ಹೋಗಿ, ನಾವು ಬಂದ್ರೆ ನಮ್ಮ ಹತ್ರ. ಹಾ, ಮೊದಲಿಗೆ ಏನ್ ಮಾಡ್ಬೇಕು? ಮುಳ್ಳು ಸೌತೆದು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆಯದಿದ್ರು ಪರವಾಗಿಲ್ಲ, ಆಗುತ್ತೆ. ಆದ್ರೆ ಸಿಪ್ಪೆ ತೆಗೆದ್ರೆ ಇನ್ನು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಇದು ಯಾವ ಬೇಳೆ? ಇದು ಯಾವ ಬೇಳೆ ಮಕ್ಕಳೇ? ಇದು ಯಾವ ಬೇಳೆ? ಇದನ್ನ ಇದನ್ನ
ಕಡಲೆಬೇಳೆ.
ಇದು ಕಡಲೆಬೇಳೆ. ಇದನ್ನ ನಾಲ್ಕರಿಂದ ಐದು ಗಂಟೆ ನೆನೆಸ್ಬೇಕು. ಕಡಲೆಬೇಳೆ ತರ, ಹೆಸರುಬೇಳೆ ತರ ಇದನ್ನ ಖಾಲಿ ಒಂದು ಎರಡು ಗಂಟೆ ಮೂರು ಗಂಟೆ ನೆನೆಸಿದ್ರೆ ಸಾಕಾಗಲ್ಲ. ಯಾಕಂದ್ರೆ ಸ್ವಲ್ಪ ದಪ್ಪ ಇದೆಯಲ್ಲ, ನೆನೆ ನೆನೆ ನೆನೆಯುವುದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾ? ನಾಲ್ಕರಿಂದ ಐದು ಗಂಟೆ ಬೇಕಾಗುತ್ತೆ ಇದಕ್ಕೆ. ಹಾ, ಇದು ನೆನೆಸಿ ನೆನೆಸಿ ಅದು ನೀರು ತೆಗೆದಿರುವಂತಹ ಕಡಲೆಬೇಳೆ ಇದು. ಹಾ, ಈಗ ಅದನ್ನ
ನಾವು ಐದರಿಂದ ಆರು ಗಂಟೆ.
ಹಾ ನೆನೆಸಿಟ್ಟಿರುವಂತಹ ಹೆಸರುಬೇಳೆಯನ್ನು ಇಲ್ಲಿ ಇಟ್ಟಿದ್ದೇವೆ. ಆಮೇಲೆ ಈಗ ಅದರ ಸಿಪ್ಪೆ ತೆಗಿತಾ ಇದ್ದೇವೆ. ಯಾವ್ದು? ಏನದು?
ಮುಳ್ಳು ಸೌತೆ.
ಹಾ, ಮುಳ್ಳು ಸೌತೆ. ಮುಳ್ಳು ಸೌತೆ ಸಿಪ್ಪೆ ತೆಗೆದು ಏನ್ ಮಾಡ್ಬೇಕು? ಹಾ, ಕಟ್ ಮಾಡಬೇಕು, ಇಲ್ಲಾಂದ್ರೆ ಚಿಕ್ಕದಾಗುತ್ತೆ. ಆಮೇಲೆ ಇದಕ್ಕೆಲ್ಲ ಏನೆಲ್ಲ ಹಾಕುವುದಕ್ಕಿದೆ ಗೊತ್ತಾ ಎಲ್ರಿಗೂ? ಇದಕ್ಕೆಲ್ಲ ಏನೆಲ್ಲ ಹಾಕುವುದಕ್ಕಿದೆ ಅಂತ ಹೇಳಿ ಗೊತ್ತಾ?
ಹಸಿಮೆಣಸು, ತೆಂಗಿನಕಾಯಿಯ ತುರಿ.
ಹಾ, ಹ್ಮ್. ಕೊತ್ತಂಬರಿ ಸೊಪ್ಪು.
ಕ್ಯಾರೆಟ್.
ಹ್ಮ್.
ಯಾವ ಹಸಿ ಹಸಿಯಾಗಿ ಯಾವ ತರಕಾರಿಗಳೆಲ್ಲ ಸಿಗ್ಬೋದು ಅದನ್ನೆಲ್ಲದನ್ನು ಇದಕ್ಕೆ ಹಾಕ್ಬೋದು. ಹೆಚ್ಚಾಗಿ ಕಡಲೆಬೇಳೆಗೆ ಯಾವ್ದು ಹಾಕ್ತಾರೆ ಅಂತ ಹೇಳಿದ್ರೆ ಮುಳ್ಳು ಸೌತೆ ಹಾಕ್ತಾರೆ, ಅದು ಬಿಟ್ಟರೆ ಕ್ಯಾರೆಟ್ ಹಾಕ್ತಾರೆ, ಮತ್ತೆ ಇನ್ನು ಕೆಲವರೆಲ್ಲ ಸ್ವಲ್ಪ ಅದಕ್ಕೆ ಬೇಕು ಅಂತಾದ್ರೆ ದಾಳಿಂಬೆ ಆ ಥರ ಏನೋ ಹಾಕ್ತಾರೆ. ಇದು ನಮಗೆ ಕಡಲೆಬೇಳೆ kosambari ಹೇಳಿಕೊಡೋಕೆ ಬಂದಿರೋರು ಲತಾ ಭಟ್ ಆಯ್ತಾ, ಅವರು ಕರೆದಿರೋದು.
ನೀನು ತುರಿತ್ಯಾ?
ಇಲ್ಲಿ ಅವಳು ಸ್ವಲ್ಪ ತುರಿಲಿ, ನಂತರ ನೀವು ತುರಿ ಆಯ್ತಾ? ಅವಳಿಗೆ ಸ್ವಲ್ಪ ಕೊಡು, ನೀವು ತುರ್ಕುಡಂತೆ.
ಸ್ವಲ್ಪ ಕ್ರಾಸ್ ಓರೆ ಹೇಳ್ತೆ
ಗೊತ್ತಾಯ್ತಲ್ಲ? ಕ್ರಾಸ್ ಮಾಡಿ ಸ್ವಲ್ಪ ಬಲ ಹಾಕಿ ತುರಿಬೇಕು, ಸ್ವಲ್ಪ ಬಲ ಹಾಕಿ ತುರಿಬೇಕು, ಇಲ್ಲದ್ರೆ ಅದು ಬೀಳಲ್ಲ.
ಅಂಚ ಓರೆ ಬಸ್ ಅಂಚ ವೆರಿ ಗುಡ್. ಹಾ,
ಅದು ಎತ್ತನ ಬಗ್ಗೆ
ಕೊಟ್ಟಿ ಇಟ್ಟು ಅದನ್ನು ಕೂಡ ಕೊಟ್ಟಿ.
ಒಂದ ತುರಿಬೇಕು, ಇಲ್ಲಾಂದ್ರೆ ಚೂರಿ ಇದೆಯಲ್ಲ ಅದರಲ್ಲಿ ಸಣ್ಣ ಮಾಡಿ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು.
ನಿಮ್ಮಂಥವ್ರಿಗೆ ಇದು ಒಳ್ಳೇದು, ಚೂರಿ ಒಳ್ಳೇದಲ್ಲ, ನೀವು ಚಿಕ್ಕವರಲ್ಲ.
ಅವ್ರು ಟೈಮ್
ಕೈ ಪೂರ ಕ್ಲೀನ್ ಉಂಡ ಜೋಕಳೆ ತಿನ್ನೋಲಿ ಬೆತ್ತವೇನೆ ಅಂದಾಜೆ ಕೈ ಪೂರ ಕ್ಲೀನ್ ಉಂಡ ಬೆತ್ತೆ ತಿನ್ನೋಲಿ ಅವೇನೆ
ಬೆತ್ತು ವಾಸನ ಪಾಡ್ರೆ ನಿಮ್ಗೆ ಮತ್ತೆ
ಅಂದು ಇನ್ನು ವಿಟಮಿನ್ ಪೂರ ಸಿಕ್ಕೊಂಡೈತಿತ್ತೆ. ಕೈ ಜೆಕ್ಕದಾರ ನೀವು ಅಂದ ಏ ಪಾಡು ಕೊಡ್ಸಾರೆ ಕೊಡ್ಸಾರೆ ತಿಂಡಿ ತಿಂದ ಆಯ್ತು ಬೆತ್ತಿದ್ದಿ ನೆಲ ಮುಟ್ಟುದು ಎತ್ತಲ್ಲ ಲಕ್ಕದ.
ಯಾಕಡೆ ತಿಂಡಿ ತಿಂದಾಯಿವೆ. ಇದಕ್ಕೆ ಮಕ್ಕಳೇ ಈ kosambariಗೆ ಯಾವ್ದೆಲ್ಲ ಹಾಕ್ತಾರೆ ಅಂತ ಹೇಳಿ ನೋಡುವ.
ಪಾಪ ಪಾಪ ಬೇತಾಗ್ಲ ಬಳ.
ಹಾ, ಕ್ಯಾರೆಟ್,
ಹಾ, ನಮ್ಮ ಮಲಂ ಪಡೆ ಕೊಂಡು ಮಲೆ
ಹಾ
ಸ್ವಲ್ಪ
ಹಾ ಹಾ ಕೊತ್ತಂಬರಿ ಸೊಪ್ಪು,
ಮೆಣಸು,
ಹಾ ಮೆಣಸು, ಆಮೇಲೆ ಇದಕ್ಕೆ ಉಪ್ಪು ಹಾಕ್ತಾರೆ. ಮುಖ್ಯವಾಗಿ ಹಾಕ್ಬೇಕಿರೋದೇನು? ಉಪ್ಪು, ನಿಂಬೆ ಹಣ್ಣು. ನಿಂಬೆ ಹಣ್ಣಿನ ರಸ ಬಿಡಬೇಕು. ಮತ್ತೆ ಇದ್ರೆ ಸ್ವಲ್ಪ ಇಂಗು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಬೇರೆ ಯಾವ್ದೆಲ್ಲ ತರಕಾರಿ ಇರುತ್ತೆ ಅದನ್ನೆಲ್ಲ ಹಾಕುವ. ಕಾಂಚನಕ್ಕ ತಿರ್ಗೊಲ್ಲ ಅಂತ.
ಬಾರಿ.
ಈಗ ಅಲ್ಲಿ ಅದು ತುರಿತಾ ಇದ್ದಾಳಲ್ಲ, ಈಗ ಇದನ್ನು ಮಿಕ್ಸ್ ಮಾಡಿ ಮಕ್ಕಳು. ಇದರಲ್ಲಿ ಈಗ ಶುಂಠಿ ಆಮೇಲೆ ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿ ತಂದಿದ್ದಾರೆ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದಾರೆ. ಇದು ಇದರ ಟೇಸ್ಟ್ ಅನ್ನು ಕೂಡ ಹೆಚ್ಚಿಸ್ತದೆ, ಆಮೇಲೆ ಸ್ವಲ್ಪ ಖಾರ ಬರುತ್ತಲ್ಲ, ಆಗ ಟೇಸ್ಟ್ ಬರುತ್ತೆ. ಹಾಕಿ ಅದು ಹಾಕಿದ
ಗಾಡಿ ತುಂಬ.
ಶುಂಠಿ ಮತ್ತೆ ಹಸಿಮೆಣಸಿನಕಾಯಿ.
ತುಂಬಾ ಘಾಟಿರುತ್ತೆ, ಘಾಟಿರುತ್ತೆ.
ಸುಮಾರಿದೆಯಲ್ಲ, ಮಿಕ್ಸ್ ಮಾಡಿ. ಯಾರು ಮಿಕ್ಸ್ ಮಾಡ್ತೀರಾ? ಕೆಳಗೆ ಬಿಡಬಾರ್ದು, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತೆಂಗಿನಕಾಯಿ ತುರಿ ಇದೆ ಇಲ್ಲಿ, ಯಾರು ಹಾಕ್ತೀರಾ? ತೆಂಗಿನಕಾಯಿ ತುರಿ ಹಾಕಿದ್ದೇವೆ, ಉಪ್ಪು ಹಾಕಿದ್ದೇವೆ, ಹಸಿಮೆಣಸಿನಕಾಯಿ, ಆಮೇಲೆ ಶುಂಠಿ ಹಾಕಿದ್ದೇವೆ. ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡು ಬಂದ್ರು, ಅದನ್ನು ಕೂಡ ಹಾಕ್ತಾರೆ. ಇದು ಆಪ್ಷನಲ್, ಬೇಕು ಅಂತಾದ್ರೆ ಹಾಕಿ, ಬೇಡ ಅಂತಿದ್ರೆ ಹಾಕೋಷ್ಟು ಆಯ್ತಾ?
ಹಾಕಿ ಅದು ಇನ್ನೂ ಟೇಸ್ಟ್ ಆಗ್ತದೆ.
ನೀವೀಗ ಹಾ ನೀವೀಗ ಮನೇಲಿರುವಾಗ ಅಮ್ಮ ಇಲ್ಲದ ಟೈಮಲ್ಲಿ ಒಗ್ಗರಣೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಖಾಲಿ ಉಪ್ಪು, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಬೇಕು ಅಂತಲ್ಲ, ಅದು ಕೂಡ ಆಪ್ಷನ್. ಹಾ, ಬೇಕು ಅಂತಿದ್ರೆ ಹಾಕುದು ಹೇಳ್ತಾರ, ಹಾಗಾದ್ರೆ ನೀವು ಹುಷಾರು.
ನನ್ಗೆ ಅಮ್ಮ ಹೇಳ್ತಾರೆ ಒಗ್ಗರಣೆ.
ಒಗ್ಗರಣೆಗೆ ಎಂತೆಲ್ಲ ಹಾಕ್ತಿ ಪುಟ್ಟ?
ಮನೇಲಿ ಮಾಡ್ತೀರಾ ಮಕ್ಕಳು? ಏನಾದ್ರು ಸ್ಪೆಷಲ್ ಮಾಡಿದ್ರೆ ಬಂದು ಮಾಡ್ತೀರಾ?
ಅದು ಅಮ್ಮ ಹಾಕ್ತಾರೆ, ಮತ್ತೆ ನಾನು
ಅಮ್ಮ ಹಾಕಿರ್ತದ ಸಾಮಾನು, ನೀನು ಅದ್ರಲ್ಲಿ ಎಂತ ಉಂಟು ಅಂತ ನಿನಗೆ ಗೊತ್ತಿಲ್ಲ.
ಮನೇಲಿ ಅಡುಗೆ ಮಾಡ್ತೀರಾ? ಹಾ,
ಅದನ್ನು ಪಲಟಿಸ್ಲಿಕ್ಕೆ ಎಲ್ಲ
ಅಲ್ಲ, ತಿನ್ಲಿಕ್ಕೆ ನಾ ಬರ್ತೇನೆ ಆಯ್ತಾ?
ಆ.
ಈ ತರ ತರಕಾರಿಗಳನ್ನೆಲ್ಲ ಹಾಕಿ ಕೋಸಂಬರಿಗಳನ್ನೆಲ್ಲ ಮಾಡ್ತೇವಲ್ಲ, ಅದಕ್ಕೆ ಈ ಬೇಳೆಗಳನ್ನೆಲ್ಲ ಹಾಕಿ ಸುಮಾರು kosambari ಮುಂಚೆ ಎಲ್ಲಿ ಮಾಡ್ತಾರೆ ಮನೆಯಲ್ಲಿ. ಹಾಗೆ ಮತ್ತು ಮಕ್ಕಳು ಎಲ್ಲ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ವಲ್ಲ, ಅದಕ್ಕೆ ಆಗ ಅದಕ್ಕೆ ಮೂಂಗ್ ದಾಲ್ ಅಂತೇಳಿ ಫ್ರೈ ಮಾಡಿರೋ ಸಿಗುತ್ತಲ್ಲ, ಅದನ್ನು ಹಾಕಬೇಕು, ಆ್ಯಡ್ ಮಾಡಬೇಕು.
ಹಾ,
ಆಮೇಲೆ ಸೇವ್ ಹಾಕಬೇಕು, ಗೊತ್ತಲ್ಲ, ಅದನ್ನು ಇದು ಮಾಡೋದು, ಅದನ್ನು ಹಾಕಬೇಕು. ಆಮೇಲೆ ಚಾಟ್ ಮಸಾಲ, ಆಮೇಲೆ ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ಚುರುಮುರಿ ಥರ ಚುರುಮುರಿ ಒಂದು ಚಾಟ್ ರೆಡಿ ಆಗುತ್ತೆ. ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ ಅದು. ಯಾವಾಗ ಸ್ವಲ್ಪ ಸ್ವಲ್ಪ ಬೇಕು ಅಂತಂದ್ರೆ ಹಾಕ್ಬೋದು, ಗರಂ ಮಸಾಲ ಅವಶ್ಯ ಅದು ಬೇಡ.
ಗರಂ ಮಸಾಲ ಹಾಕ್ಬೇಕಾ?
ಚಾಟ್ ಮಸಾಲ, ಆಮೇಲೆ ಬೇಕು ಅಂತಂದರೆ ಇದು ಪಾನಿಪುರಿ ಮಸಾಲ ಅಂತ ಸ್ವಲ್ಪ ಆ್ಯಡ್ ಮಾಡಬೇಕು.
ಅದು ಡ್ರಾಯಿಂಗ್ ಏರಿಗೆರ ಪಂಚ ಡ್ರಾಯಿಂಗ್
ಅದನ್ನು ಮಿಕ್ಸ್ ಮಾಡಿ, ಅದಕ್ಕೆ ಮೂಂಗ್ ದಾಲ್ ಸ್ವಲ್ಪ ಇದು ಆಗುತ್ತಲ್ಲ, ಖಾಲಿ ಖಾಲಿ, ಅದನ್ನು ಮಿಕ್ಸ್ ಮಾಡಿ, ಆಮೇಲೆ ಸೇವ್ ಹಾಕಿ, ಆಮೇಲೆ ಕಾರ್ನ್ ಇದೆಯಲ್ಲ,
ಅದರೊಟ್ಟಿಗೆ ಪಾನಿ ಮತ್ತೆ ಫುಡ್.
ಸಣ್ಣ ಎನ್ನ ನೆನೆತ್ತೆ
ಎಣ್ಣೆಯಲ್ಲಿ ಕಾಯಿಸಿರುವಂತಹ ಕಾರ್ನ್ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡಿದರೆ ಚಾಟ್ ರೆಡಿ ಆಗುತ್ತೆ.
ಹೆಂಗ್ ಖಂಡಿತ ನಿಂಗೆ ಖಂಡಿತ ಆವಲ್ಲ.
ಮಾಡಿ ಕೊಡ್ಬೇಕಾ? ಮಾಡ್ತೀರಾ? ಮಾಡಿ ಮಾಡಿ ಕೊಡ್ಬೇಕಾ?
ಸ್ವಾಮಿ.
ಮಾಡಿ ಟ್ರೈ ಮಾಡಿ. ಇದನ್ನ ಮಾಡ್ತೀರಲ್ಲ ನೀವು ಹೋಗಿ ನಾಳೆ ಒಮ್ಮೆ ಕೇಳುವಾಗ ಹೇಳಬೇಕು, ಮಾಡಿದ್ದೀರಾ ಇಲ್ವಾ, ಹೇಗಾಯ್ತು ಅಂತ ಹೇಳಿ.
ಬಿಟ್ರೆ ಬೋರ್ಡ್ ಬಿಟ್ರೆ
ಟ್ರೈ ಮಾಡಿ, ಸ್ವಲ್ಪ ಆದ್ರೂ ಪರವಾಗಿಲ್ಲ, ಮನೆಗೆ ಹೋಗಿ ಎಲ್ಲರೂ ಟ್ರೈ ಮಾಡಿ. ಮಾಡ್ತೀರಪ್ಪ? ಹ್ಮ್ ಆಯ್ತು, kosambari ರೆಡಿ ಆಯ್ತು.
ಐಟ್ ಪೇಪರ್ ಕಟ್ಟುವುದು
ಆಗ ಯಾವ kosambari ಮಾಡಿರೋದು? ಯಾರು ಮಾಡಿರೋದು?
ನಾವು
ಯಾರು ತಂದಿರೋದು? ಇದು ಕಡಲೆಬೇಳೆ kosambari ಯಾರು ರೆಡಿ ಮಾಡಿ ತಂದಿರೋದು? ಹಾ, ಲತಾ ಅಲ್ವಾ?
ಗೊಂಬೆ ಕಟ್ಟ ತೋರಣ.
ಯಾರು ಮಾಡಿರೋದು?
ನಾವು.
ಹಾ, ನೀನು ಅಲ್ವಾ? ಈಗ ಆ ಕಡಲೆಬೇಳೆ ಆಯ್ತು, ಹೆಸರು ಬೇಳೆ ಆಯ್ತು, ಈಗ ಯಾವ kosambari ಮಾಡೋದು? ಒಳ್ಳೆರ ಕೊಡು
ಮಿಕ್ಸ್ ಆತನ
ಹಾಕೊಂಡು ಮಿಕ್ಸ್ ಹಾಕ್ನಾ ಸೊಗಿ ಪುಳ್ಳೆಲ್ಲ ಕೊಡೋಡು ಒಳ್ಳೆಯರು ಕೊಡೋರು ಒಳ್ಳೆ.
ಎಂಜಿನ
ಅಯ್ಯೋ
ಮುಳ್ಳೆ ಉಂಡು.
ಈಗ ನಿಮಗೆ ಇನ್ನೊಂದು kosambari ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತ ಹೇಳಿ.
ಆ
ಅದು ಆಗ ಮಾಡಿದ ಹೆಸರು ಬೇಳೆ ಅಲ್ವಾ, ಈಗ ಹೆಸರು ಕಾಳಿನ ಯಾವ ರೀತಿ ಮಾಡೋದು ಅಂತ ಹೇಳಿ.
ಇಡೀ ಹೆಸರು ಇಡೀ ಹೆಸರು ಗೊತ್ತುಂಟಲ್ಲ?
ಹೆಸರು ಕಾಳು
ಆ ಗೊತ್ತುಂಟು.
ಹಸಿರು ಕಲರ್ ಹೆಸರು ಹೆಸರು ಇದೆಯಲ್ಲ, ಅದು ಹೆಸರು ಕಾಳು ಅಂತ.
ಹಸಿರುದ
ಆಗ ಮಾಡಿದ್ದು ಹೆಸರು ಬೇಳೆ ಅಂದ್ರೆ ಅದರ ಅರ್ಧ.
ಮೊಳಕೆ ಬರ್ತನ
ಇದು ಇದು ಮೊಳಕೆ ಬಂದಿರುವಂತಹ ಹೆಸರು ಕಾಳು.
ಕಾಳು
ಇದನ್ನು ಹಿಂದಿನ ದಿವಸ ರಾತ್ರಿ ನೆನೆಸಿರುವ ನೆನೆಸಿ ಹಿಂದಿನ ದಿವಸ ಬೆಳಗ್ಗೆ ಹಿಂದಿನ ದಿವಸ ಬೆಳಗ್ಗೆ ನೆನೆಸಿ ಸಂಜೆ ಹೊತ್ತು ಅದರ ನೀರನ್ನು ತೆಗೆದು ಬಾಯಿ ಮುಚ್ಚಿ ಇಟ್ಕೋಬೇಕು.
ಮೊಳಕೆ
ಆ ಪಾತ್ರೆಗೆ ಬಾಯಿ ಮುಚ್ಚಳ ಹಾಕಿಟ್ರೆ ಮರುದಿವಸ ಬೆಳಗ್ಗೆ ಇಷ್ಟು ದೊಡ್ಡ ಮೊಳಕೆ ಬರುತ್ತೆ.
ಮೊಳಕೆ ಬರುತ್ತೆ.
ಹ್ಮ್. ಆಮೇಲೆ ಅದಕ್ಕೆ ಏನೆಲ್ಲ ಹಾಕಬೇಕು?
ಕ್ಯಾರೆಟ್,
ಇರುವಂತಹ ಕ್ಯಾರೆಟ್ ತುರಿ, ಹಾ ಕಾಯಿ ತುರಿ, ಆಮೇಲೆ ಹಸಿಮೆಣಸಿನಕಾಯಿ, ಆಮೇಲೆ ಆ ಉಪ್ಪು, ಹಾ ಇಂಗು, ಹಾ ಕೊತ್ತಂಬರಿ ಸೊಪ್ಪು, ಇಂಥ ಬೇರೆ ಎಲ್ಲ ವೆಜಿಟೇಬಲ್ಸ್ ಕೂಡ ನಿಮಗೆ ಹಸಿಯಾಗಿ ತಿನ್ನುವಂತಹ ಪ್ರತಿ ವೆಜಿಟೇಬಲ್ಸ್ ಕೂಡ ಇದಕ್ಕೆ ಹಾಕೋಬಹುದು.
ಕಾಯಿ ತುರಿ, ಹಸಿಮೆಣಸು ಹಸಿಮೆಣಸು, ಉಪ್ಪು, ಉಪ್ಪು, ತೆಂಗಿನ
ಆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ತುಂಬ ಹೈಯೆಸ್ಟ್ ಹೈ ಪ್ರೋಟೀನ್ ಇದೆ, ಫೈಬರ್ ಇದೆ, ಪ್ರತಿಯೊಂದು ಇದೆ. ನನ್ನ ಮಕ್ಕಳು ಯಾವಾಗಲೂ ತಿನ್ಬೇಕು. ಪ್ರತಿ ದಿವಸ ಸ್ವಲ್ಪ ಆದ್ರೂ ಪ್ರತಿಯೊಂದು ಬೇರೆ ಬೇರೆ ವೆರೈಟಿ ಇರುವ ಕೋಸಂಬರಿಗಳನ್ನ ಮಕ್ಕಳು ತಿನ್ಬೇಕು. ಇದರಿಂದ ಯಾವ ಥರ ಪ್ರಾಬ್ಲಮ್ ಬರಲ್ಲ,
ಹೆಲ್ತ್.
ಹಾ ಯಾವ ಪ್ರಾಬ್ಲಮು ಬರಲ್ಲ, ಕಣ್ಣಿನ ಪ್ರಾಬ್ಲಮ್ ಬರಲ್ಲ, ಜಾಯಿಂಟ್ ಆಕ್ಟಿವ್ ಆಗುತ್ತಲ್ಲ. ಆಮೇಲೆ ಆದಷ್ಟು ಇದು ಈ ಬೇಸಿಗೆ ಕಾಲದಲ್ಲಿ ಮುಳ್ಳು ಸೌತೆ ತಿನ್ನಿ, ಯಾಕಂದ್ರೆ ಅದರಲ್ಲಿ ಆಂಟಿ ಆಕ್ಸಿಡೆಂಟ್ ರಿಚ್ ಇರೋದ್ರಿಂದ ಅದು ನಮಗೆ ದೇಹಕ್ಕೆ ಯಾವ ಪ್ರಾಬ್ಲಮ್ ಮಾಡುತ್ತೆ.
ನಾನು ನಾನು ಕಣ್ಣಿಗೆ ಹಾಕೋದು.
ತಿನ್ನಬಹುದು, ಕಣ್ಣಿಗೆ ಹಾಕಬಹುದು. ಯಾಕೆ ಡಾರ್ಕ್ ಸರ್ಕಲ್ ಎಲ್ಲ ಬರಲ್ಲ ಈ ಮುಳ್ಳು ಸೌತೆ ತಿಂತೀರಲ್ಲ. ಪ್ರತಿಯೊಂದು ಹಸಿರು ತರಕಾರಿಗಳನ್ನು ಜಾಸ್ತಿಯಾಗಿ ತಿನ್ಬೇಕು.
ಡಾರ್ಕ್ ಸರ್ಕಲ್ಗೆ ಅಲೋವೆರಾ.
ಇಷ್ಟು ಮಾತ್ರ ಅಲ್ಲ, ಅಲೋವೆರಾ ಅಲ್ಲ, ಇದರಲ್ಲಿ ಜಾಸ್ತಿ ಜಾಸ್ತಿಯಾಗಿ ತುಂಬಾ ತುಂಬಾ ಒಳ್ಳೆಯದು. ಆಮೇಲೆ ಇದಿದೆಯಲ್ಲ, ವೆಜಿಟೇಬಲ್ಸ್ ಎಲ್ಲ ಇದೆಯಲ್ಲ, ಈ ಮುಳ್ಳು ಸೌತೆ ಮತ್ತೆ ಕ್ಯಾರೆಟ್, ಶುಭಕ್ಕೊಳ್ಳಿ ಕೊಣತ್ತಿರತ್ತ ಈ ಶುಭಕ್ಕನ ಒಳಗಡೆ
ತಯಾರು ಮಾಡ್ತೀವಿ.
ಅದು ರೆಡಿ ಉಂಟು, ಕೊಣತ್ತಿರ
ಅದು ನಾವು ಜಾಲ ಮಾಡ್ತೀವಿ.
ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಸಲಾಡ್ ಮಾಡ್ಬೋದು. ಟೊಮೆಟೊ, ಮುಳ್ಳು ಸೌತೆ, ಈರುಳ್ಳಿ ಆಪ್ಷನಲ್, ಎರಡೂ ತಿನ್ನಲ್ಲ ಕೆಲವು ಜನ. ಈರುಳ್ಳಿ ಹಾಕೋಬೋದು, ಮನೇಲಿ ತಿನ್ನೋರು ತಿನ್ಬೋದು, ತಿನ್ನೋದ್ರೆ ಅದು ಬೇಕು ಅಂತಿದ್ದವ್ರು ಮಾತ್ರ ಹಾಕೋಬೋದು.
ಟೊಮೊಟೊ ಹಾಕ್ಬೋದಾ?
ಕ್ಯಾರೆಟ್, ಟೊಮೆಟೊ ಹಾಕೋಬೋದು. ಟೊಮೆಟೊ ಕೂಡ ಹಲವಾರು ತಿನ್ನಲ್ಲ. ಅದು ದಾಳಿಂಬೆ ಎಲ್ಲ ವೆಜಿಟೇಬಲ್ಸ್ ಆಗಲಿ ಎಲ್ಲ ಫ್ರೂಟ್ಸ್ ಆಗಲಿ ಅದಕ್ಕೆ ಹಾಕಿ ಹಾಕೋಬಹುದು.
ನಾನು ಹಂಗೆ ತಿಂತೇನೆ.
ಆಮೇಲೆ ಮೆಣಸಿನಕಾಯಿ, ಶುಂಠಿ, ಉಪ್ಪು, ನಿಂಬೆಹಣ್ಣಿನ ರಸ, ಆಮೇಲೆ ಇಂಗು ಹಾಕಿ ಮಿಕ್ಸ್ ಮಾಡಿ ತಿನ್ನೋದಕ್ಕಾಗುತ್ತೆ. ನಿಂಬೆಹಣ್ಣು ಇಲ್ಲ ಅಂದ್ರೆ ಇಷ್ಟ ಆಗಲ್ಲ ಅಂತ ಅನ್ನೋರು ಮೊಸರು ಹಾಕಿ ಕೂಡ ತಿನ್ಬೋದು.
ಬೈದಿಲ್ಲ.
ಆ ರೀತಿ ತಿನ್ನೋದ್ರಿಂದ ಏನಾಗುತ್ತೆ ಮಕ್ಕಳಿಗೆ?
ಆರೋಗ್ಯ.
ಹಾ, ಯಾವ ಪೋಷಕಾಂಶದ ಕೊರತೆನೂ ಬರಲ್ಲ. ಗೊತ್ತಾಯ್ತಾ?
ಆರೋಗ್ಯ ಅಂದ್ರೆ
ಅಷ್ಟು ಬೇಡ, ಒಂದೊತ್ತು ತಿಂದ್ರೆ ಸಾಕು. ಅಲ್ಲ, ತಿಂತೀರಂತಂದ್ರೆ ತಿನ್ಬೋದು, ತೊಂದ್ರೆ ಇಲ್ಲ.
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತಿಂದ್ರೆ ಮತ್ತೆ ಹೊಟ್ಟೆ ಒಳಗೆಲ್ಲ ಕುಣಿಲಿಕ್ಕೆ ಶುರು ಮಾಡ್ತಾರೆ. ಡುಗುಡುಗು ಡುಗುಡುಗು ಡುಗುಡುಗು.
ಗೊತ್ತಾಯ್ತಲ್ಲ?
ಮತ್ತೆ ಊಟ ಮಾಡ್ಲಿಕ್ಕೆ
ಎಲ್ಲರೂ ತಿಂತೀರಲ್ಲ? ಈಗ ಮಧ್ಯಾಹ್ನ ಊಟ ಮಾಡುವ ಹೊತ್ತಿಗೆ ಇದನ್ನೆಲ್ಲ ಹಾಕ್ತಾರೆ. ಎಲ್ಲರೂ ತಿನ್ಬೇಕು, ಯಾವಾಗ ಯಾರಿಗೆ ಬೇಕು ಯಾರಿಗೆ ಅಂತ ಹೇಳ್ಬೇಕು, ನಾವು ಮಾತ್ರ ಅಲ್ಲ ಎಲ್ರಿಗೂ.
ಎಷ್ಟು ಗಂಟೆಗೆ?
ಗೊತ್ತಾಯ್ತಾ?
ಮಧ್ಯಾಹ್ನ ಊಟಕ್ಕೆ
ಈಗ ಮಧ್ಯಾಹ್ನ ಊಟ ಇದನ್ನೇ ಹಾಕ್ತಾರೆ ಹನ್ನೆರಡುವರೆಗೆ
ಅದೇ ಎಷ್ಟು ಗಂಟೆಗೆ?
ಒಂದು ಗಂಟೆಗೆ, ಒಂದು ಗಂಟೆಗೆ.
ಲಂಚಲ್ಲಿ.
ಒಂದು ವಾರ.
ಅಲ್ಲಲ್ಲ, ಒಂದೂವರೆ ಅಂದ್ರೆ ಕಷ್ಟ.
ಹಾ, ನಾನು ಎಲ್ಲರೂ ಬೇಕು ಬೇಕು ಅಂತ ಹೇಳಿ ಹೇಳಿ ಹಾಕಿಸ್ಕೊಂಡು ತಿನ್ಬೇಕು. ಹಾ, ಅಲ್ಲ
ಅಲ್ಲಿ ಇಲ್ಲದಿದ್ರೆ ಏನ್ ಮಾಡೋದು ಮಿಸ್? ಆ ಬೇಕು ಬೇಕಾದಾಗ ಅಲ್ಲಿ ಇಲ್ಲದಿದ್ರೆ ಏನ್ ಮಾಡೋದು?
ನಾಳೆ ಮಾಡ್ತೀನಿ ಗೊತ್ತಾಯ್ತು ಮಕ್ಕಳೇ? ಖುಷಿ ಆಯ್ತಾ?
Yes.
ಹಾ, ಇಷ್ಟಪಟ್ರಾ?
ಮೇಡಮಿಗೆ ಕ್ವಶನ್ ಮಾಡಿದ್ರು.
ಹಾ.
ಬೆಳಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ ಎಲ್ ಕೆ ಜಿ ಸೆಕ್ಷನ್ ಅವರೆಲ್ಲ. ನಾಳೆ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೇಕು ಎಲ್ಲರೂ. ಇಷ್ಟ ಆಯ್ತಲ್ಲ ಎಲ್ರಿಗೂ ಆ ಹಾಡು? kosambari ಹಾಡು ಇಷ್ಟ ಆಯ್ತಾ?
ಹಾಡ.
ಆಗ ಹಾಡು ಹೇಳೋದಲ್ವಾ? ಅದನ್ನು ಕಲ್ತು ಕಲ್ತು ಬರ್ಬೇಕು. ಅದು ತುಂಬಾ ಶ್ರೇಷ್ಠ ತುಂಬಾ ಚೆನ್ನಾಗಿ ಹೇಳ್ತಿದ್ರು ಮೇಡಮ್. ಹಾಗೆ ಕೋಸಂಬರಿಗಳನ್ನು ಪ್ರತಿಯೊಬ್ಬರು ತಿನ್ಬೇಕು ಮಧ್ಯಾಹ್ನ ಹೊತ್ತು. ಮಧ್ಯಾಹ್ನದ ನಂತರ ಹಾಗೆ ಸುಮಾರು ಆಕ್ಟಿವಿಟೀಸ್ ಇದೆ, ಹಾ, ಅದನ್ನೆಲ್ಲ ಮಾಡ್ಬೇಕು. ತುಂಬಾ ಖುಷಿಯಾಗಿ ಮಾಡ್ಬೇಕು. ನಿದ್ದೆ ಮಾಡುದಾಗಲಿ ಆ ಥರ ಏನು ಮಾಡ್ಬೇಕು, ನಿದ್ದೆ ಮಲಗಿದ ಆರಾಮದಲ್ಲಿ ಮಾಡಿ. ಇಲ್ಲಿ ಏನಾದ್ರು ಮಾಡಿ ಕಲಿಸ್ತೇವೆ, ಪ್ರತಿಯೊಂದನ್ನು ಖುಷಿಯಾಗಿ ಮಾಡಿ, ಫುಲ್ ಎಂಜಾಯ್ ಮಾಡ್ಬೇಕು. ಒಂದೇ ದಿವಸ ಅಷ್ಟು ಎಂಜಾಯ್ ಮಾಡ್ಬೇಕು ನೀವು. ಹಾ
ಆರು ಗಂಟೆ ಮೇಲೆ ಮಲಗಿದ್ರೆ ಅಮ್ಮ ಹೇಳ್ತಾರೆ ದೆವ್ವ ಬರ್ತದೆ.
ಹಾ ಹೌದೌದು. ಮುಸ್ಸಂಜೆ ಹೊತ್ತು ಮಲಗಬಾರ್ದು, ಯಾಕಂದ್ರೆ ಲಕ್ಷ್ಮಿ ಬರುವ ಹೊತ್ತಲ್ಲಿ ನಾವು ಮಲಗಬಾರ್ದು ಅಂತ.
ಮುಸ್ಸಂಜೆ ಮುಸ್ಸಂಜೆ ಹೊತ್ತಿಗೆ
ದರಿದ್ರ ಬರುತ್ತೆ ಅಂತ, ದಾರಿದ್ರ್ಯ.
ಅಮ್ಮ ದೆವ್ವ ಬರ್ತದೆ.
ಆ ಗೋಧೂಳಿ ಲಗ್ನದಲ್ಲಿ,
ದೆವ್ವ ದೆವ್ವ ಎಲ್ಲ ಬರುದಿಲ್ಲ, ಅದು ಹೆದರಬೇಡಿ. ಇದು ಮುಸ್ಸಂಜೆ ಹೊತ್ತಿಗೆ ತಿನ್ನಬಾರ್ದು, ಮಲಗಬಾರ್ದು, ದೇವರ ಸ್ಮರಣೆ ಮಾಡ್ಬೇಕು ಅಂತ ಹೇಳ್ತಾರೆ.
ಆ ಗೋಧೂಳಿ ಲಗ್ನದಲ್ಲಿ ದೇವರಿಗೆ ದೀಪ ಹಚ್ಚಿ ನಾವು ದೇವರಿಗೆ ನಮಸ್ಕಾರ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ಲಕ್ಷ್ಮಿ ಬರ್ತಾಳೆ. ಆಮೇಲೆ ಆ, ಪ್ರತಿಯೊಂದು ಯಾವ ದಾರಿದ್ರ್ಯನೂ ಬರಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಮಕ್ಕಳು ಇದ್ರೆ ಕೇಳಲ್ವಲ್ಲ, ಅದಕ್ಕೆ ದೆವ್ವ ಬರುತ್ತೆ ಅಂತ ಹೇಳಿದ್ರೆ ಮಲಗಲ್ವಲ್ಲ, ಅದಕ್ಕೋಸ್ಕರ ಆ ಥರ ಹೇಳ್ತೇವೆ. ಗೊತ್ತಾಯ್ತಾ?
ಗೋವಿಂದ ಲಗ್ನ ಯಾವಾಗ ಬರ್ತದೆ?
ಹ್ಮ್ ಗೋಧೂಳಿ ಲಗ್ನ ಅಂದ್ರೆ ಆರು ಗಂಟೆ ಮತ್ತೆ ಐದುವರೆ ಆರು ಗಂಟೆ ನಂತರ. ಯಾಕಂದ್ರೆ ಗೋಧೂಳಿ ಲಗ್ನ ಗೋವುಗಳು ಬೆಳಗ್ಗೆ ಬೆಳಗ್ಗೆ ಯಾವಾಗಲೂ ಆ ಕೂಗು ಹುಲ್ಲೆಲ್ಲ ತಿನ್ನುವುದಲ್ಲ ಗೋವುಗಳೆಲ್ಲ, ಅದು ರಿಟರ್ನ್ ಹಿಂದೆ ಬರುವ ಟೈಮ್ ಗೋಧೂಳಿ ಲಗ್ನ ಅಂದ್ರೆ. ಸಂಜೆ ಹೊತ್ತು ಎಲ್ಲ ಪಕ್ಷಿಗಳು ಪ್ರಾಣಿಗಳು ಪ್ರತಿಯೊಂದು ಮುಂದೆ ಬರುವ ಟೈಮನ್ನು ಗೋಧೂಳಿ ಲಗ್ನ ಅಂತ ಹೇಳ್ತಾರೆ. ಮುಸ್ಸಂಜೆ ಹೊತ್ತು ಆರು ಹೊತ್ತಿಗೆ ನಾವು ಮನೆಯಲ್ಲಿ ದೀಪಗಳನ್ನ ಹಚ್ತೇವೆ. ಈಗ ಮಕ್ಕಳೇ ಟೈಮ್ ಉಂಟಂತೆ. ಹಾ ಸರಿ ಸರಿ ಓಕೆ. ಹಾ, ಈಗ ಬೆಳಗ್ಗೆ ಎದ್ದು ನೀವೆಲ್ಲ ಏನ್ ಮಾಡ್ತೀರಾ ಅಂತ ಹೇಳಿ ಹೇಳ್ಬೇಕು. ಬೆಳಗ್ಗೆ ಎದ್ದು ಏನ್ ಮಾಡ್ತೀರಾ ನೀವು?
ಹಲ್ಲು ಉಜ್ತೇವೆ,
ಹಾ, ಹಲ್ಲು ಉಜ್ತೀರಾ. ಅದಕ್ಕಿಂತ ಮುಂಚೆ ಏನ್ ಮಾಡ್ತೀರಾ ಬೆಳಗ್ಗೆ ಎದ್ದು ಕೂಡಲೇ?
ಶ್ಲೋಕ ಹೇಳ್ತೇವೆ.
ಹೇಳ್ತೀರಾ? ಯಾರಿಗೆ ಬರುತ್ತೆ?
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ,
ಎಲ್ರು ಹೇಳ್ತೀರಲ್ವಾ? ಬರುತ್ತಲ್ಲ? ಯಾಕೆ ಹೇಳ್ತಾರೆ ಗೊತ್ತಾ? ಈ ಮಂತ್ರನ ಯಾಕೆ ಹೇಳ್ತಾರೆ ಗೊತ್ತಾ? ಕರಗ್ರೆ, ಕರದ ಮೇಲೆ ಅಗ್ರಸ್ಥಾನದಲ್ಲಿ ಯಾರು?
ಲಕ್ಷ್ಮಿ
ಹಾ, ಕರ ಮಧ್ಯೆ ಸರಸ್ವತಿ, ಮಧ್ಯದಲ್ಲಿ ಯಾವುದು? ಅಗ್ರಸ್ಥಾನದಲ್ಲಿ ಹೇಳ್ತೇವಲ್ಲ, ಕರ ಮಧ್ಯದಲ್ಲಿ ಯಾರು ಇರೋದು?
ಸರಸ್ವತಿ.
ಕರಪೂಜೆ. ಮತ್ತೆ ಗೌರಿ, ಗೌರಿ ದುರ್ಗಾ ಪರಮೇಶ್ವರಿ, ಶಕ್ತಿ, ದುರ್ಗಾ ಪರಮೇಶ್ವರಿ ಅಂದ್ರೆ ಶಕ್ತಿ. ಆ ನಮಗೆ ಹೆಣ್ಮಕ್ಳಿಗೆ ಸ್ತ್ರೀ ಶಕ್ತಿ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಂದು ಪ್ರತಿಯೊಂದಕ್ಕೂ ಶಕ್ತಿ ಕೊಡುವವಳು ದುರ್ಗೆ. ಆ ಹಾಗೆ ಈ ಎಲ್ಲ ಮೂರು ದೇವತೆಗಳನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆ, ನಮ್ಗೆ ಈ ದಿವ ಈ ದಿನ ಚೆನ್ನಾಗಿರ್ಲಿ ಅಂತ ಹೇಳಿ ಪ್ರಾರ್ಥಿಸ್ಕೊಂಡು ನಾವು ಬೆಳಗ್ಗೆ ಹೇಳ್ತೇವೆ ಅಲ್ವಾ? ಕರಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನ. ಕರದರ್ಶನ ಮಾಡಿದ ಕೂಡಲೇ ಏನ್ ಮಾಡ್ತೀರಾ?
ಹಿಂಗೆ ಹಿಂಗೆ ಮಾಡಿ
ಹಾ, ಮುಟ್ಕೊಂಡು ಏನ್ ಮಾಡ್ತೀರಾ?
ಕಣ್ಣಿಗೆ ಇಟ್ಕೊಳ್ತೀವಿ.
ಹಾ, ಆಮೇಲೆ ಹಲ್ಲುಜ್ಜಿ ನಿತ್ಯ ಕರ್ಮ ಮಾಡ್ತೀರಾ, ಸ್ನಾನ ಎಲ್ಲ ಮಾಡ್ತೀರಲ್ಲ, ದೇವರಿಗೆ ನಮಸ್ಕಾರ
ಸ್ನಾನ ಸ್ನಾನ ಮಾಡುವಾಗ ಸಹ
ಅಲ್ಲ ಅಲ್ಲ,
ಸ್ನಾನ ಸ್ನಾನ
ಹೇಳ್ತೇವೆ ಶ್ಲೋಕ.
ನೆಲ ಮುಟ್ಟಿ ನೆಲ ಮುಟ್ಟಿ ನೆಲ ಮುಟ್ಟಿ ನಮಸ್ಕಾರ ಅದಿಲ್ವಾ?
ನಮಸ್ತೆ.
ಹಾ, ಸಮ್ ನೋಡಿ ಇವಾಗ. ಹಾ, ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ.
ಇನ್ನೊಂದು ಹೇಳ್ತಾರೆ, ಗಂಗೆ ಚ ಯಮುನೆ ಚೈವ.
ಅದು ಸ್ನಾನ ಮಾಡುವಾಗ, ಅದು ಸ್ನಾನ ಮಾಡುವಾಗ.
ಆಮೇಲಪ್ಪ ಸ್ನಾನ
ಇದು ಭೂಮಿ, ಭೂಮಿಯನ್ನು ನಾವು ಮುಟ್ತೇವಲ್ಲ, ಆ ಭೂಮಿಗೆ ಮುಟ್ಟಿ ಅದಕ್ಕೆ ಕೈ ಮುಟ್ಟಿ ನಮಸ್ಕಾರ ಮಾಡಿ ಮತ್ತೆ ಹೇಳುವಂತ.
ಆಯ್ತಲ್ಲ? ಆಮೇಲೆ ಹಲ್ಲುಜ್ತೀರಾ, ಸ್ನಾನ ಮಾಡ್ತೀರಾ, ನಿತ್ಯ ಕರ್ಮಗಳನ್ನೆಲ್ಲ ಮಾಡ್ತೀರಾ. ಆಮೇಲೆ ಸ್ನಾನ ಆದ ನಂತರ ಏನ್ ಮಾಡ್ತೀರಾ?
ಬಟ್ಟೆ
ದೇವರ ಮನೆಗೆ ಹೋಗಲ್ವಾ? ಹಾ, ಬಟ್ಟೆ ಎಲ್ಲ ಹಾಕೊಂಡು ದೇವರ ಮನೆಗೆ, ಬಟ್ಟೆ ಹಾಕೊಂಡು ಬಟ್ಟೆ ಹಾಕೊಂಡು ದೇವಸ್ಥಾನ ದೇವರ ಮನೆಗೆ ಹೋಗ್ತೀರಾ.
ಬಟ್ಟೆ
ದೇವರ ಮನೆಗೆ ಹೋಗಿ ನಮಸ್ತೆ ಮಾಡ್ತೀರಾ, ನಮಸ್ಕಾರ ಮಾಡ್ತೀರಲ್ಲ? ನಮಸ್ಕಾರ ಮಾಡಿ ಮಂತ್ರಗಳೆಲ್ಲ ಹೇಳ್ತೀರಾ? ಯಾವ ಮಂತ್ರಗಳೆಲ್ಲ ಹೇಳ್ತೀರಾ? ಎಲ್ರಿಗೂ ಬರುತ್ತಲ್ಲ? ಯಾವ್ದ್ರಲ್ಲಿ ಬರುತ್ತೆ?
ವಿಷ್ಣು ಸಹಸ್ರನಾಮ.
ಹ್ಮ್, ವಿಷ್ಣು ಸಹಸ್ರನಾಮ ಇವರು ಕಲಿಸ್ತಾರೆ, ಡೈಲಿ ಕಲಿಸ್ತಾರೆ, ಚೆನ್ನಾಗಿ ಕೇಳ್ಕೊಳ್ಳಿ. ಅದ್ರ ಅರ್ಥ ಗೊತ್ತಿಲ್ಲ ಅಂತಂದ್ರೆ ಅವ್ರ ಹತ್ರ ಕೇಳಿ, ಅವ್ರು ಹೇಳ್ಕೊಡ್ತಾರೆ. ಪ್ರತಿಯೊಂದು ಯಾವುದೇ ಮಂತ್ರಗಳಾಗ್ಲಿ ನಾವು ಅರ್ಥ ಸಮೇತ ಕಲಿತ್ರೆ ಮಾತ್ರ ಅದರ ಪೂರ್ಣ ಫಲ ಇರೋದು. ನಾವು ಯಾವಾಗಲೂ ಪ್ರತಿ ಮಂತ್ರಗಳನ್ನ ಅರ್ಥ ಸಮೇತ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಗೊತ್ತಿದ್ದವ್ರ ಹತ್ರ ಕೇಳಿ ಆದ್ರೂ ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ. ಮತ್ತು ವಿಷ್ಣು ಸಹಸ್ರನಾಮ ಡೈಲಿ ಹೇಳೋದ್ರಿಂದ ನಮ್ಮ ಸಕಲ ಪಾಪಗಳು ನಾಶ ಆಗ್ತದೆ, ನಮಗೆ ಯಾವ ತೊಂದರೆಗಳು ಬರಲ್ಲ. ಆರೋಗ್ಯದ ಸಮಸ್ಯೆಗೆ ಬೆಸ್ಟ್ ಮಂತ್ರ ಅಂದ್ರೆ ವಿಷ್ಣು ಸಹಸ್ರನಾಮ, ಗೊತ್ತಾಯ್ತಲ್ವಾ?
ಅಜ್ಜಿ ಹೇಳ್ತಾರೆ. ಜ್ವರ ಬರಲ್ಲ.
ಅಜ್ಜಲ್ಲ, ಎಲ್ಲರೂ ಹೇಳ್ಬೋದು. ನೀ ಅಜ್ಜಿ ಜೊತೆ ನೀನು ಕಲಿಬೇಕು, ಗೊತ್ತಾಯ್ತಾ? ಇಲ್ಲಿ ಕಲಿಸ್ಕೊಡ್ತಾರೆ, ಕಲಿ, ಆಯ್ತಾ? ಎಲ್ಲರೂ ಕಲಿಬೇಕು ವಿಷ್ಣು ಸಹಸ್ರನಾಮ, ಗೊತ್ತಾಯ್ತಲ್ಲ?
ಆಯ್ತು.
ಆ ಬೆಳಗ್ಗೆ ದೇವರೆಲ್ಲ ಆದ ನಂತರ, ದೇವರ ಪೂಜೆ ಪ್ರಾರ್ಥನೆ ಎಲ್ಲ ಆದ ನಂತರ ಏನ್ ಮಾಡ್ತೀರಾ? ಟಿವಿ ನೋಡ್ತೀರಾ? ತಿಂಡಿ ತಿಂತೀರಾ?
ತಿಂಡಿ ತಿಂತೀವಿ.
ಓಕೆ, ತಿಂಡಿ ತಿಂತೀರಾ. ಓಕೆ, ತಿಂಡಿ ಆದ ನಂತರ ತಿಂಡಿ ಯಾವ ರೀತಿ ತಿಂತೀರಾ?
ತಿಂಡಿ ತಿನ್ನುವಾಗ ಟಿವಿ ಮೊಬೈಲ್
ನೀವು ಒಬ್ಬೊಬ್ಬರೇ ಬಂದು ತಿಂತೀರಾ ಅಥವಾ ಎಲ್ಲರ ಜೊತೆಲೇ ತಿಂತೀರಾ?
ಒಬ್ಬೊಬ್ರೆ ಒಬ್ಬೊಬ್ರೆ.
ಒಬ್ಬೊಬ್ಬರೇ ತಿನ್ಬಾರ್ದು, ಯಾವಾಗಲೂ ಎಲ್ಲರ ಜೊತೆ ಸುತ್ತ ಕೂತು ಟೈಮ್ ಇರ್ಬೇಕು. ಯಾವಾಗಲೂ ಸ್ಕೂಲ್ಗೆ ಹೋಗುವಾಗ ಲೇಟ್ ಆಗುತ್ತೆ ಸರಿ. ಈಗ ರಜೆ ಇದೆಯಲ್ಲ, ರಜೆ ಇರುವಾಗ ಏನ್ ಮಾಡ್ಬೇಕು? ಅಪ್ಪ ಅಮ್ಮ ಅಣ್ಣ ತಮ್ಮಂದ್ರು ಪ್ರತಿ ಎಲ್ಲರ ಜೊತೆಲೂ ಕೂತು ತಿನ್ಬೇಕು.
ನಮ್ಗೆ ಒಂದೊಂದು ಟೈಮ್,
ಎಲ್ಲರ ಜೊತೆ ಕೂತು ತಿನ್ನೋದ್ರಿಂದ ಅದರಿಂದ ಸಂತೋಷ ಸ್ಪ್ರೆಡ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಯಾವಾಗ ಒಬ್ಬ ಯಾರ ಜೊತೆನೂ ಆಗಲಿ ಕೆಲಸಕ್ಕೆ ಒಬ್ಬೊಬ್ಬರೇ ತಿನ್ನೋದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ ಯಾವುದು? ಎಲ್ಲರ ಜೊತೆಯಾಗಿ ಕೂತು ತಿನ್ನೋದು ನಮ್ಮ ಸಂಸ್ಕೃತಿ.
ಎಲ್ಲರದು ಒಂದೊಂದು ಟೈಮ್ ಇರುತ್ತೆ.
ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು.
ನೆಲದಲ್ಲಿ ಕೂತು ತಿನ್ನಿ.
ಸ್ಕೂಲಿಗೆ ಹೋಗುವಾಗ ಅಡ್ಜಸ್ಟ್ ಮಾಡೋದು ಕಷ್ಟ ಆದ್ರೂ ರಜೆ ಇರುತ್ತಲ್ಲ ನಿಮಗೆ, ರಜೆ ಇರುತ್ತಲ್ಲ, ಆ ಟೈಮಲ್ಲಿ ಅಡ್ಜಸ್ಟ್ ಮಾಡಿ ಎಲ್ಲರೂ ಜೊತೆಯಾಗಿ ಕೂತು ಕೆಳಗೆ ಕೂತು ಕಾಲು ಈ ಥರ ಮಡಚಿ ಕೂತು ಊಟ ಮಾಡಬೇಕು.
ನಾನು ನಾನು ಎಂಟು ಗಂಟೆ
ಈ ಥರ ಎಲ್ಲ ಕೂತು ಊಟ ಮಾಡೋದ್ರಿಂದ ನಮಗೆ ಯಾವುದೇ ಡೈಜೆಷನ್ ಡೈಜೆಷನ್ ಪ್ರಾಬ್ಲಮ್ ಬರಲ್ಲ. ನಾವು ತಿಂದ ಆಹಾರ ಡೈರೆಕ್ಟಾಗಿ ಸರಿಯಾಗಿ ಕರಗಿ ಕರೆಕ್ಟಾಗಿ ಪ್ರತಿಯೊಂದು ಆಗುತ್ತೆ, ಯಾವ ತೊಂದರೆನೂ ಬರಲ್ಲ.
ಟಿವಿ ಮೊಬೈಲ್ ನೋಡಬಾರ್ದು.
ಗೊತ್ತಾಯ್ತಲ್ಲ? ಹೌದೌದು. ಟಿವಿ ಮೊಬೈಲ್ ನಿಮ್ಗೆ ಇದ್ರೆ ಅದರಿಂದ ಅದರಲ್ಲಿರೋ ಪ್ರೋಟೀನ್ಸ್ ಎಲ್ಲ ಮೊಬೈಲ್ಗೆ ಹೋಗುತ್ತೆ, ನಿಮಗೆ ಯಾವುದು ಸಿಗಲ್ಲ ಅಲ್ವಾ?
ಅದು ನನಗೆ
ಮಿಸ್ ತಮ್ಮ ಜೋರು ಮಾಡ್ತಾರೆ, ಕೆಳಗೆ ಊಟ ಮಾಡಬೇಡ, ಟೇಬಲ್ ಉಂಟಲ್ಲ, ಟೇಬಲ್ ಮೇಲೆ
ನನ್ನ ತಮ್ಮ ನೋಡ್ತಾನೆ.
ಟೇಬಲ್ ಇಲ್ಲ, ಟೇಬಲ್ ಅಲ್ಲಿ ಊಟ ಮಾಡ್ಬೇಕು ಮಕ್ಕಳೇ.
ನಾವು ಕೆಳಗಡೆ ನಾವು
ಕೆಳಗೆಲ್ಲ ಚೆಲ್ಲಿದ್ರೆ ಚೆಲ್ಲಿದ್ರೆ
ಆದಷ್ಟು
ನೆಲದಲ್ಲಿ ಕೂತ್ಕೊಂಡು ಊಟ
ಒರೆಸುದು
ಚೆಲ್ಲಿದ್ರೆ ಒರೆಸಿ, ಚೆಲ್ಲಿದ್ರೆ ಒರೆಸಿ, ಅದು ಕಷ್ಟ ಏನು ಆಗಲ್ಲ.
ಮಾಡ್ತೀವಿ. ನಾನು
ಎರಡು ದಿವಸ ಒರೆಸಿ, ಮೂರು ದಿವಸ ತನ್ನ ತನಾಗೆ ನೀವು ಬಟ್ಟೆ ತಗೊಂಡು ಬರ್ತೀರಾ ಒರೆಸ್ಬೇಕು ಅಂತೇಳಿ.
ನಾನು ನಾನು ಯಾವಾಗಲೂ ಕೆಳಗಡೆ ಊಟ ಮಾಡುದು.
ಹಾ, ಮಾಡ್ತೀರಲ್ವಾ? ಸರಿ.
ನಾನು ಅಡಿಗೆ ಮನೆಯಲ್ಲಿ ಊಟ ಮಾಡುದು.
ಆಮೇಲೆ ಆ ಡೈಲಿ ಸ್ಕೂಲ್ಗೆ ಇರ್ತೀರಲ್ಲ, ಸ್ಕೂಲಿಗೆ ಹೋಗ್ ಶಾಲೆಗೆ ಹೋಗೋ ಪ್ಲಾನ್ ಇದೆಯಲ್ಲ, ಶಾಲೆಗೆ ಹೋಗ್ತೀರಾ?
ಶಾಲೆ ಆದ್ಮೇಲೆ ಶಾಲೆ ಆದ್ಮೇಲೆ ಎಲ್ಲರೂ
ಹೌದು, ಶಾಲೆಗೆ ಹೋಗೋ ಮುಂಚೆ ದೇವರಿಗೆ ನಮಸ್ಕಾರ ಎಷ್ಟು ಜನ ಮಾಡ್ತೀರಾ? ಎಲ್ಲರೂ ಮಾಡ್ತೀರಲ್ವಾ? ದೇವರಿಗೆ ನಮಸ್ಕಾರ ಮಾಡ್ಬೇಕಂದ್ರೆ ಏನ್ ಮಾಡ್ತೀರಾ?
ಅಪ್ಪ ಅಮ್ಮನಿಗೆ ನಮಸ್ಕಾರ.
ಮಾಡ್ತೀರಲ್ಲ? ಮೊದಲಿಗೆ ಯಾರಿಗೆ ನಮಸ್ಕಾರ ಮಾಡ್ಬೇಕು? ಅಮ್ಮನಿಗೆ ನಮಸ್ಕಾರ ಮಾಡ್ಬೇಕು, ಮಾತೃದೇವೋಭವ. ಮೊದಲಿಗೆ ತಾಯಿಗೆ ನಮಸ್ಕಾರ ಮಾಡ್ಬೇಕು, ಆಮೇಲೆ ತಂದೆಗೆ ನಮಸ್ಕಾರ ಮಾಡ್ಬೇಕು, ಆಮೇಲೆ ಯಾರೆಲ್ಲ ಹಿರಿಯರಿದ್ದಾರೆ ಆ ಅಜ್ಜಿ ಅಂದ್ರೆ ಎಲ್ರಿಗೂ ನಮಸ್ಕಾರ ಮಾಡ್ಬೇಕು.
ಅಜ್ಜಿ ಅಜ್ಜ ಮತ್ತೆ ಅಕ್ಕ.
ಡೈಲಿ ಮಾಡ್ಬೇಕು. ಒಂದೊಂದು ದಿವಸ ಪುರ್ಸೊತ್ತಿದ್ದಾಗ ನಾಳೆ ಮಾಡ್ತೀನಿ, ಟೈಮ್ ಇಲ್ಲ ಅಂತ ಹೇಳಿ ಹೋಗೋದಲ್ಲ, ಪ್ರತಿದಿನವೂ ನಮಸ್ಕಾರ ಮಾಡ್ಬೇಕು. ಹಿರಿಯರಿಗೆ ನಮಸ್ಕಾರ ಮಾಡೋದ್ರಿಂದ ನಮ್ಗೆ ಪುಣ್ಯ ಸಿಗುತ್ತೆ. ಆಮೇಲೆ ಅವರಿದ್ದ ಅವರಲ್ಲಿದ್ದ ಪ್ರತಿಯೊಂದು ಪಾಸಿಟಿವ್ ಎನರ್ಜಿ ಪ್ರತಿಯೊಂದು ನಮ್ಗೆ ಸಿಗುತ್ತೆ. ಆ ಒಳ್ಳೆ ಸಂಸ್ಕಾರ ಅದು.
ನನಗೆ ಟಾಯ್ಲೆಟ್ ಬರ್ತದೆ.
ಹಾಗೆ ನಮಸ್ಕಾರ ಮಾಡೋದು ಒಂದು ಒಳ್ಳೆ ಸಂಸ್ಕಾರ.
ಟಾಯ್ಲೆಟ್ ಬರ್ತದೆ.
ಕೆಳಗಡೆ ಹೋಗ್ಬೇಕಾ?
ಹಾ. ಆಮೇಲೆ ಖಾಲಿ ಶಾಲೆಗೆ ಹೋಗುವಾಗ ಮಾತ್ರ ಅಲ್ಲ, ಎಲ್ಲಿಗಾದ್ರೂ ನಮ್ಮ ಶುಭ ಶುಭ ಕಾರ್ಯಕ್ಕೆ ಹೋಗೋದಾದ್ರು, ಶುಭ ಕಾರ್ಯಕ್ಕೆ ಹೋಗೋದಾದ್ರು ಅಥವಾ ಬೇರೆ ಯಾವ್ದಾದ್ರು ಮನೆಯಿಂದ ಹೊರಗೆ ಹೋಗೋದಾದ್ರು ಹಿರಿಯರಿಗೆ ನಮಸ್ಕಾರ ಮಾಡಿಕೊಂಡು ಹೋಗ್ಬೇಕು.
ಅವಳು ಆಗ ಕೇಳಿ ಬರೋದ.
ಗೊತ್ತಾಯ್ತಲ್ಲ ಮಕ್ಕಳೇ? ಆಮೇಲೆ ದೇವಸ್ಥಾನಗಳಿಗೆ ಹೋಗುವಾಗ ಯಾವ ರೀತಿ ಡ್ರೆಸ್ ಹಾಕೋಬೇಕು? ಯಾವ ರೀತಿ ಡ್ರೆಸ್ ಹಾಕೋಬೇಕು? ಆ ಒಂದ ಉದ್ದವಾಗಿರೋ ಫ್ರಾಕ್ ಹಾಕೋಬೇಕು, ಇಲ್ಲಾಂದ್ರೆ ನಮ್ಮ ಸಂಸ್ಕೃತಿ ತೋರಿಸುವಂತಹ ಈ ತರ ಉದ್ದ ಲಂಗ ಹಾಕೋಬೇಕು, ಇಲ್ಲಾಂದ್ರೆ ಚೂಡಿದಾರ ಸಲ್ವಾರ್ ಯಾವ ರೀತಿನೂ ಹಾಕೋಬಹುದು. ಬಟ್ ನಮ್ಮ ಫುಲ್ ಬಾಡಿ ಕವರ್ ಆಗಬೇಕು. ನಾವು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲಿ ನಮ್ಮ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಗೊತ್ತಾಯ್ತಲ್ಲ? ಪ್ರತಿ ಅಲ್ಲಿರುವ ಪ್ರತಿಯೊಂದು ವೈಬ್ರೇಷನ್ ಕೂಡ ನಮಗೆ ನೆಗೆಟಿವಿಟಿಯನ್ನು ಹೊರಗಾಕಿ ಪಾಸಿಟಿವ್ ಪಾಸಿಟಿವಿಟಿಯನ್ನು ತರುತ್ತೆ. ಗೊತ್ತಾಯ್ತಲ್ಲ? ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀರಲ್ಲ ಎಲ್ಲರೂ? ಎಲ್ಲರೂ ಹೋಗ್ತೀರಲ್ಲ ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ ಹೋಗಿ ಏನ್ ಮಾಡ್ತೀರಾ? ಹಾ, ಫಸ್ಟ್ ಫಸ್ಟ್ ನಮಸ್ಕಾರ ಎಲ್ಲ ಮಾಡ್ತೀರಲ್ಲ. ಪ್ರತಿ ದಿವಸ ಟೈಮ್ ಇದ್ರೆ ಪ್ರತಿ ದಿವಸ ಹೋಗಿ, ಇಲ್ಲದ್ರೆ ಟೈಮ್ ಇರುವಾಗ ಕರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ದೇವಸ್ಥಾನ ನೋಡೋದಕ್ಕೋಸ್ಕರನೇ ಹೋಗಿ. ಆ ಕಡೆ ಈ ಕಡೆ ನೋಡ್ಕೊಂಡು ಬಟ್ಟೆ ನೋಡ್ಕೊಂಡು ಆ ಥರ ಎಲ್ಲ ಇರಬೇಡಿ, ಗೊತ್ತಾಯ್ತಲ್ಲ?
ನಾನಾ
ಆನಾ ಗೇಮ್. ಸರಿ, ಆಯ್ತು ಮಕ್ಕಳೇ, ಈಗ ಒಂದು ಆಟ ಆಡಿಸ್ತಾ ಇದ್ದೇವೆ. ಹಾ, ಫುಲ್ ಕರೆಕ್ಟಾಗಿ ಕೇಳ್ಕೊಳ್ಳಿ ಯಾವ ರೀತಿ ಮಾಡುದು ಅಂತೇಳಿ. ಆ ರೀತಿ ಆಟ ಆಡಿ ಆಟ ಆಡಿ ವಿನ್ ಆದವರಿಗೆ ಪ್ರೈಸ್ ಕೊಡುದು.
ತೋರಣಕ್ಕೆ ಯಾರು ಬರ್ತೀನಿ ಏನಂತ ತೊಂದರೆ ಆಯ್ತಾ?
ಹ್ಮ್ ಒಂದು ನಿಮಿಷ, ಒಂದು ನಿಮಿಷ. ಕುತ್ಕೊಳ್ಳಿ, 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 ಒಂದು ನಿಮಿಷ.